ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಅವರಿಗೆ ಸರಿಯಾಗಿ ಬೈತಾರೆ ವರ್ತೂರ್ ಸಂತೋಷ್. ಸೊ ಕಾರಣ ಏನಪ್ಪಾ ಅಂದ್ರೆ ಇವತ್ತು ಒಂದು ಕ- ವಾರದ ಒಂದು ಅಂತ್ಯ ಎಲ್ಲವೂ ಕೂಡ ಆಯ್ತು, ಟಾಸ್ಕ್ ಎಲ್ಲವೂ ಕೂಡ ಮುಕ್ತಾಯ ಆಯ್ತು. ಆದ್ರೆ ಪ್ರತಾಪ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇವರು ಕಾಮಿಡಿ ಸಂತೋಷ್, ತುಕಾಲಿ ಸಂತೋಷ್ ಅವರಿಗೆ ಕಳಪೆಯನ್ನು ಕೂಡ ಕೊಡ್ತಾರೆ. ಸೊ ಅವರು ಕೂಡ ಕಳಪೆಯನ್ನು ತಗೊಂಡು ಜೈಲು ಅಟ್ಟಿದ್ದಾರೆ, ಅಂದ್ರೆ ಜೈಲು ಸೇರಿದ್ದಾರೆ. ಇದರಿಂದಾಗಿ ಆಪ್ತ ಸ್ನೇಹಿತ ವರ್ತೂರ್ ಸಂತೋಷ್ ರೊಚ್ಚಿಗೆದ್ದಿದ್ದಾರೆ, ಪ್ರತಾಪ್ಗೆ ಬೈತಾರೆ. ಸೊ ಯಾವಾಗ್ಲೂ ಕೂಡ ನೀನು ಎದುರೇ ಮಾಡ್ಕೊಂಡು ಹೋಗ್ತೀರ ಸರಿ ಹೋಗೋದಿಲ್ಲ, ಅವನ್ಗೆ ಏನಕ್ಕೆ ನೀನು ಕಳಪೆನ ಕೊಟ್ಟಿದ್ಯಾ, ನೀನು ಯಾವಾಗ್ಲೂ ಕೂಡ ನಿನ್ಗೆ ಅವನೇನ ಸಿಗೋದು, ಬೇರೆ ಯಾರು ಕಣ್ಣಿಗೆ ಕಾಣಿಸೋದೇ ಅಲ್ವಾ, ಕಳಪೆ ಏನಕ್ಕೆ ತುಕಾಲಿ ಸಂತೋಷ್ಗೆ ಕೊಟ್ಟಿದ್ಯಾ ಅಂತ ವರ್ತೂರ್ ಸಂತೋಷ್ ಅವರು ಕೂಡ ಬೇಸರದಿಂದ ಕೋಪದಲ್ಲಿ ಪ್ರತಾಪ್ ಅವ್ರಿಗೂ ಸಹ ಬೈತಾರೆ. ಆಗ ಪ್ರತಾಪ್ ಅವ್ರಿಗೂ ಕೂಡ ಬೇಸರ ಆಗುತ್ತೆ, ಏನ್ ವರ್ತೂರ್ ಸಂತೋಷ್ ಅಣ್ಣ ಹಿಂಗ್ ಬೈತಾ ಇದೀರಲ್ಲ ಅಂತ, ನೀನ್ ಯಾಕೆ ವರ್ತು ಇವನ್ಗೆ ತುಕಾಲಿಗೆ ಅದು ಕಳಪೆನ ಕೊಟ್ಟೆ, ಬೇರೆಯವ್ರು ಯಾರು ಸಿಕ್ಲಿಲ್ವಾ, ಇದೇ ರೀತಿ ನೀನ್ ಮಾಡ್ತಾ ಇದ್ರೆ ಮುಂದೆ ಕೂಡ ತುಂಬಾನೇ ಕಷ್ಟ ಆಗುತ್ತೆ. ಸೊ ಒಂದು ಜನರ ಒಂದು ಕ್ರೇಜ್ ಅಂತ ಕಳ ತಗೊಂಡಿದ್ಯಾ, ಆದ್ರೆ ನೀನ್ ಈ ತರ ನೋಡಿದ್ರೆ ನಮ್ಮ ನಡುವೆ ತಂದಾಗಿ ಕೆಲವನ್ನು ಕೂಡ ಮಾಡ್ತಿದ್ಯಾ, ಸೊ ನೀನ್ ಏನಕ್ಕೆ ಕಳಪೆ ಕೊಟ್ಟೆ, ತುಕಾಲಿ ಸಂತೋಷ್ ಚೆನ್ನಾಗಿ ಆಟ ಆಡಿದ್ದಾರೆ, ನಿಂಗೆ ಬೇರೆಯವ್ರು ಕಾಣಿಸ್ತಿಲ್ವಾ, ಹಾಗೆ ಹೀಗೆ ಅಂತೆಲ್ಲ ವಾದ ವಿವಾದಗಳು ಕೂಡ ನಡೆಯುತ್ತೆ. ವರ್ತೂರ್ ಸಂತೋಷ್ ಅವರು ಡ್ರೋನ್ ಪ್ರತಾಪ್ ಅವರ ಮೇಲೆ ಬೇಸರವನ್ನು ಕೂಡ ಪಟ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ ಮತ್ತು ಡ್ರೋನ್ ಪ್ರತಾಪ್ ಈ ಮೂರು ಜನರ ಒಂದು ಗ್ರೂಪ್ ಇದೆಯಲ್ಲ, ತುಂಬಾನೇ ಚೆನ್ನಾಗಿರುವಂತ ಗ್ರೂಪ್, ಜೊತೆಗೆ ತುಂಬಾನೇ ಫೇಮಸ್ ಆಗಿರುವಂತ ಗ್ರೂಪ್ ಕೂಡ ಹೌದು. ಆದ್ರೆ ಇವರ ನಡುವೆ ಒಂದು ರೀತಿಯಲ್ಲಿ ಮನಸ್ತಾಪ, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಕ್ರಿಯೇಟ್ ಆಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ.